Hi, welcome back to my YouTube channel Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ಹೊಸ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ಇವತ್ತಿನ ವ್ಲಾಗ್ ಬಂದು ಸಿಂಪಲ್ಲಾಗಿ ಇವತ್ತು ಮೆಂತೆ ಪಲ್ಯದ್ದು ನಾನು ಪಲ್ಯ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದು ಕಟ್ಟು ಮೆಂತೆ ಪಲ್ಯನ ತೊಗೊಂಡಿದ್ದೀನಿ. ಮೆಂತೆ ತೊಗೊಂಡು ಅದನ್ನು ಸೋಸ್ಕೊಂಡು ನೈಟನ್ನೇ ಒಂದು ಸ್ವಲ್ಪ ನೀರನ್ನ ಹಾಕಿ ತೊಳ್ಕೊಂಡಿದ್ವಿ. ನೈಟು ತೊಳ್ಕೊಂಡಿರೋದ್ರಿಂದ ಸ್ವಲ್ಪ ಅದು ಹಳದಿ ಹಳದಿ ಆಗಿಬಿಡ್ತು. ಸೊ ಇದಕ್ಕೆ ನಾನು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತೀನಿ. ಇದು ತುಂಬ ರುಚಿಕರವಾಗಿರುತ್ತೆ ತಿನ್ನೋಕ್ಕೂ ಕೂಡ. ಮತ್ತು ಒಂದು ಎರಡು ಎಗ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡು ಎಗ್, ಅದು ಡಬಲ್ ಎಗ್ ಅಂತ ಸಿಗುತ್ತೆ. ಡಬಲ್ ಎಗ್ ತೊಗೊಂಡಿದ್ದೀನಿ. ಒಳಗಿರೋದು ಯೋಕು ಎರಡು ಇರುತ್ತೆ ಡಬಲ್ ಎಗ್ಗಿಗೆ. ಒಂದು ಸ್ವಲ್ಪ ಆನಿಯನ್ ತೊಗೊಂಡಿದ್ದೀನಿ, ಒಂದೆರಡು ಆನಿಯನ್ ತೊಗೊಂಡಿದ್ದೀನಿ. ಒಂದು ಮೆಣ್ಸಿಕಾಯಿನ ಒಂದು ಸ್ವಲ್ಪ ಹಸಿ ಬಿಸಿ ಒಂದು ಸ್ವಲ್ಪ ಹುರ್ಕೊಂಡು ಅದನ್ನು ಮಿಕ್ಸರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 6 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಒಂದು ಗ್ಯಾಸ್ ಮೇಲೆ ಏನು ಮಾಡಿದ್ದೀನಿ ನಾನು, ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ಎಣ್ಣೆ ಕಾಯದ್ಲಿ. ಕಾದ್ಮೇಲೆ ಜೀರಿಗೆ ಸಾಸಿವೆ ಎಲ್ಲ ಹಾಕೋ ನೆಸಸರಿ ಇಲ್ಲ, ಯಾಕಂದರೆ ಇದು ಹಸಿ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಕಹಿ ಕಹಿ ಆಗುತ್ತೆ ಬಾಯಿಗೆ ಅಂತಂದು. ನಾವೊಂದು ಡೈರೆಕ್ಟಾಗಿ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೇ ಹಾಕ್ಕೋತಿದ್ದೀನಿ ಎಣ್ಣೆಗೆ. ಇದು ಸ್ವಲ್ಪ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಆಗಬಾರ್ದು, ಡೀಪ್ ಫ್ರೈ ಆಗಬಾರ್ದು, ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಡ್ರಿ. ಅಂದ್ರೆ ಅದು ಬಾಯಿಗೆ ಸಿಗಬೇಕು, ಹಸಿ ಹಸಿ ತಪ್ಪಲ್ದೊಳಗೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಎಗ್ ಹಾಕ್ತಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು, ಜಾಸ್ತಿ ಫ್ರೈ ಬೇಡ. ಇದಕ್ಕೆ ನಾ ಇವಾಗ ಜಜ್ಜಿಟ್ಕೊಂಡಿರುವಂಥ ಒಂದಿಷ್ಟು ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ನೀವು ಬೆಳ್ಳುಳ್ಳಿ ಜೊತೆ ಅಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ಶುಂಠಿ ಇರುತ್ತಲ್ಲ, ಹಸಿ ಶುಂಠಿ, ಅದನ್ನು ನೀಟಾಗಿ ಉದ್ದುದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾ ಹಾಕ್ಕೊಂಡಿಲ್ಲ. ಆ್ಯಂಡ್ ನೆಕ್ಸ್ಟು ನಾನು ಒಣ ಇದು ಮೆಣ್ಸಿಕಾಯಿ, ಹಸಿ ಮೆಣ್ಸಿಕಾಯಿ ತೊಗೊಂಡಿದ್ನಲ್ಲ, ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಪೇಸ್ಟ್ ಹಾಕೋತಿದ್ದೀನಿ. ಇದನ್ನು ನಾವು ಈ ಹಸಿ ಮೆಣ್ಸಿಕಾಯಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಗೊತ್ತಾಗುತ್ತೆ ನಿಮ್ಗೆ ಅದು ಸ್ಮೆಲ್ ಹೋಗೋದು ಯಾವ ಥರ ಅಂದರೆ, ಈಗ ನೋಡಿ ಹಿಂಗೆ ಥರ ಮಾಡಿದಾಗ ತಳ ಬಿಟ್ಕೋಬೇಕು. ಅದು ಸ್ಪೂನಿಂದ ಈ ಥರ ರೊಟೇಟ್ ಮಾಡಿದಾಗ ತಳ ಬಿಟ್ಕೋಬೇಕು. ಇವಾಗ ನಾನು ಟೋಟಲಾಗಿ ತೊಳ್ಕೊಂಡಿದ್ವಲ್ಲ, ಒಂದು ಕಟ್ಟು ಇದು ಮೆಂತ್ಯ ತೊಗೊಂಡಿದ್ನಲ್ಲ, ಆ ಟೋಟಲ್ ಕಟ್ಟನ್ನ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಚೆನ್ನಾಗಿ ಫ್ರೈ ಆಗಲಿ ಇದು, ಹಸಿ ಮೆಣ್ಸಿಕಾಯಿ ವಾಸನೆ ಹೋಗಬೇಕು, ಮತ್ತು ಬೆಳ್ಳುಳ್ಳಿ ಕೂಡ ಸ್ವಲ್ಪ ಹಸಿ ಇರುತ್ತಲ್ಲ, ಅದ್ರ ಸ್ಮೆಲ್ ಹೋಗಬೇಕು. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆದ್ರೆ ಟೇಸ್ಟ್ ಚಲೋ ಬರುತ್ತೆ. ಸೊ ಡೈರೆಕ್ಟ್ ನಾನು ಇವಾಗ ಮೆಂತ್ಯ ಪಲ್ಯನ ಹಾಕೋತಿದ್ದೀನಿ ಅದಕ್ಕೆ. ಸೊ ಈ ಮೆಂತ್ಯ ಪಲ್ಯ ಹಾಕ್ಕೊಂಡು ಸ್ವಲ್ಪ ಅದು ಮೆಲ್ಟ್ ಆಗೋವರೆಗೂ, ಅಂದರೆ ಕರಗೋವರೆಗೂ ನಾವೇನು ಮಾಡೋಣ, ಸ್ವಲ್ಪ ಒಳ್ಳಾಡ್ಸೋಣ. ಈ ಮೆಂತ್ಯ ಪಲ್ಯ ತಿನ್ನೋದ್ರಿಂದ ಏನು ಅಂತಂದರೆ, ಬಾಣಂತಿಯರು ಅಂತಂದರೆ ಇವಾಗ ಡೆಲಿವರಿ ಆಗಿರುತ್ತಲ್ಲ, ಅವರಿಗೆ ಜಾಸ್ತಿ ಹೆಲ್ಪ್ ಆಗುತ್ತೆ ಇದು. ಯಾವ ಥರ ಅಂತಂದರೆ, ಎದೆ ಹಾಲು ಕೊಡ್ತಿರ್ತಾರಲ್ಲ, ಸೊ ಎದೆ ಹಾಲು ಜಾಸ್ತಿ ಮಾಡುತ್ತೆ ಇದು. ಆಲ್ಮೋಸ್ಟು ಸೊಪ್ಪನ್ನ ತಿನ್ನಬೇಕು.
ಎದೆ ಹಾಲು ಜಾಸ್ತಿ ಆಗುತ್ತಂತ ಹೇಳ್ತಾರೆ. ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ಸೊಪ್ಪು ತಿನ್ನೋಕೆ ಜಾಸ್ತಿ ಟ್ರೈ ಮಾಡಿರಿ. ಸ್ವಲ್ಪ ಈ ಅಂದ್ರೆ ಹಸಿದು ಇದು ಒಂದೇ ಸೊಪ್ಪು ತಿನ್ನೋಕೆ ಒಂದು ಸ್ವಲ್ಪ ಇದಾಗುತ್ತಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ಎಗ್ಗು ಅಥವಾ ಬ್ಯಾಳೆ ಏನಾದರೂ ಹಾಕ್ಕೊಂಡು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಈ ಥರ ನೀರೇನು ಹಾಕ್ಕೊಳಕ್ಕೆ ಹೋಗಬಾರ್ದು, ಕರಗಬೇಕದು. ಚೆಂದಾಗಿ ಕರಗಿದ ಮೇಲೆ ಒಂದು ಸ್ವಲ್ಪ ನಾವೇನು ಮಾಡೋಣ, ಚಿಟಿಗೆ ನಿಮ್ಗೆ ಎಷ್ಟು ಬೇಕು ಅಂದರೆ ಜಾಸ್ತಿ ಉಪ್ಪನ್ನ ಹಾಕಕ್ಕೆ ಹೋಗಬೇಡ್ರಿ. ಟೇಸ್ಟು ಅಂದರೆ ಇದು ಹಸಿ ಸೊಪ್ಪಾಗಿರೋದ್ರಿಂದ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದರೆ ಜಾಸ್ತಿ ಜಾಸ್ತಿ ಅನ್ಸುತ್ತೆ. ಕಡಿಮೆ ಹಾಕೋರಿ ಉಪ್ಪು, ಅದನ್ನ ಇನ್ನೂ ಸ್ವಲ್ಪ ಕಡಿಮೆ ಆದರೂ ಜಾಸ್ತಿ ಹಾಕ್ಕೋಬೋದು, ಮೇಲೆ ಹಾಕ್ಕೊಂಡು ತಿನ್ಬೋದು. ಜಾಸ್ತಿ ಆಯ್ತಂದರೆ ಏನೂ ಮಾಡೋಕ್ಕೆ ಬರಲ್ಲ. ಸೊ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಭಾಳ ಹೆಲ್ದಿಯಾಗಿರುತ್ತೆ ಮತ್ತು ಹೆಲ್ತಿಗೆ ಒಳ್ಳೆಯದು ಕೂಡ. ಸೊ ವಾರದಲ್ಲಿ ಒಂದು ಎರಡು ವಾರ, ಎರಡು ಎರಡು ಸಾರಿ ಆದರೂ ತಿನ್ನಬೇಕು. ರೊಟ್ಟಿ ಜೊತೆ ಅಂತೂ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ತೀವಿ. ಸಪ್ಪಂದಂದರೆ ನಾವು ಹಸಿದು ಸೊಪ್ಪನ್ನು ತಿಂತೀವಿ ನಾವು, ಅಂದರೆ ಜಸ್ಟ್ ಮೇಲೆ ತರಕಾರಿ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ತೀವಿ, ಅವಾಗಾದರೂ ತಿನ್ಬೋದು. ನಾ ಇವಾಗ 2 ತತ್ತಿ ಒಡೆದು ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೋತಿದ್ದೀನಿ. ನೀವು ಸ್ಮಾಲ್ ತತ್ತಿ ಆದ್ರೆ, ಅಂದರೆ ನಮ್ಮ ಡೈಲಿ ಯೂಸಿಸ್ ತತ್ತಿ ಸಿಗ್ತಾವಲ್ಲ ಅಂಥವಾದ್ರೆ ಒಂದು 4 ಹಾಕ್ಕೊಳ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಜನ ಇದೆ ಅದ್ರ ಮೇಲೆ ಡಿಪೆಂಡು. ನಾನು ಡಬಲ್ ಎಗ್ ಹಾಕೋದ್ರಿಂದ 2 ಹಾಕೋತಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಯಾವ ಥರ ಅಂತಂದರೆ ಈ ಮೆಂತ್ಯ ಸೊಪ್ಪಿನ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಸೊ ಇದನ್ನು ರೊಟೇಟ್ ಮಾಡ್ತಾ ಮಾಡ್ತಾ ಹೋಗೋಣ. ನಾನು ಇನ್ನೂ ನಿಮ್ಗೆ ಯಾವ ಥರ ಅಂದರೆ ಬಾಣಂತಿಯರು ಯಾವ ಥರ ಇರಬೇಕು, ಯಾವ ಥರ ಫುಡ್ ತಿನ್ನಬೇಕು ಅಂತ ಕೂಡ ಒಂದು ಲಾಗ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ಟೈಮ್ ಸಿಕ್ಕರೆ ಮಾಡ್ತೀನಿ. ಅದ್ರಲ್ಲಿ ಕೂಡ ಹೇಳ್ತೀನಿ ಯಾವ್ಯಾವ ಸೊಪ್ಪು ತಿಂದರೆ ಹೆಲ್ಪ್ ಆಗುತ್ತಾ ಹಾಲು ಬರೋಕೆ, ಅಂದರೆ ಎದೆ ಹಾಲು ಎಷ್ಟು ಇರುತ್ತೋ ಮಕ್ಕಳು ಅಷ್ಟು ಚೆನ್ನಾಗಿ ಬೆಳಿತಾವೆ. ಸೊ ಎದೆ ಹಾಲು 6 ತಿಂಗಳವರೆಗೂ ಇಂಪಾರ್ಟೆಂಟು ಮಕ್ಕಳಿಗೆ, ಬೇರೆ ಯಾವುದೂ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವೆಷ್ಟು ಚೆನ್ನಾಗಿ ಊಟ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಮೇಲಿದ್ದು ಏನು ಗ್ರೇಪ್ ವಾಟ್ರ್ ಹಾಕೋದು ಅಥವಾ ಸಿರಪ್ ಹಾಕೋದು ವೇಟಿಗೋಸ್ಕರ, ಅದು ಸ್ವಲ್ಪ ಮಕ್ಳಿಗೆ ಮುಂದೆ ತೊಂದರೆ ಆಗುತ್ತೆ ಅನ್ನೋ ಒಂದು ರೀಸನಿಗೋಸ್ಕರ ಸ್ವಲ್ಪ ಹೆಲ್ದಿಯಾಗಿರೋದು ಹಸಿ ತರಕಾರಿಗಳನ್ನ ತಿನ್ನಬೇಕು ಅಂತ ಹೇಳ್ತೀವಿ. ಅದಕ್ಕೆ ಸ್ವಲ್ಪ ನಾನು ಧನಿಯಾ ಪುಡಿನ ಯೂಸ್ ಮಾಡ್ಕೊತಿದ್ದೀನಿ. ಧನಿಯಾ ಪುಡಿ ಅಂತಂದ್ರೆ ಇವಾಗ ಕೊತ್ತಂಬರಿದು ಅವೀಜ್ ಅಂತ ಸಿಗುತ್ತಲ್ಲ ಕೊತ್ತಂಬರಿ ಬೀಜ, ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೋತಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು, ಅದರಲ್ಲಿ ಏನಿಲ್ಲ. ಸೊ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬಂದೈತಿ ಅಂತಂದು. ಮೆಂತೆ ಎಗ್ ಬುರ್ಜಿ ಅಂತ ಹೇಳ್ಬೋದು ಇದಕ್ಕೆ ನಾವು.
ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಬಿಸಿ ರೊಟ್ಟಿ ಒಳಗೆ ದಪ್ಪ ದಪ್ಪನ ರೊಟ್ಟಿ ಮಾಡ್ಕೊಂಡು ಬಿಸಿ ರೊಟ್ಟಿ ಒಳಗೆ ಹಚ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಸೊ ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ಇನ್ನು ಯಾವ ಥರ ರೆಸಿಪೀಸ್ ಬೇಕು ನಿಮಗೆ, ಯಾವ ಥರ ರೆಸಿಪೀಸ್ ಇಷ್ಟ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಆಲ್ಮೋಸ್ಟ್ ನಾನು ಇನ್ನು ಸ್ವಲ್ಪ ಬೇಬಿ ಕೇರ್ ಬಗ್ಗೆ ವಿಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವ ಥರ ಹೋಗುತ್ತಾ ವಿಡಿಯೋಸ್ ಅಂತಂದು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. Thank you, thank you for watching my video.